ಸಿಹಿಯಾದ ಘಟನೆ ಅಂತಂದರೆ ಒಂದು ಪ್ರೆಗ್ನೆನ್ಸಿ ಜರ್ನಿ ಅಂತಲೇ. ಕೆಲವೊಂದು ಕಷ್ಟಗಳನ್ನು ಎದುರಿಸಿ ಮತ್ತು ಒಂದು ಪ್ರೆಷರ್ ಕಾಡ್ತಾ ಇತ್ತು ಬೇಡ ಅನ್ನೋದನ್ನು. ಅನ್ಎಕ್ಸ್ಪೆಕ್ಟಬಲ್ ಆಗಿ ಪ್ರೆಗ್ನೆನ್ಸಿ ಜುರ. Hi hello friends, welcome back to my channel. ನಾನು ಆಯಿಷಾ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಜೀವನದಲ್ಲಿ ಅಂದರೆ ಮದುವೆ ಆದಮೇಲೆ ಜೀವನದಲ್ಲಿ ಸಿಹಿಯಾದ ಘಟನೆ ಅಂತಂದರೆ ಒಂದು ಪ್ರೆಗ್ನೆನ್ಸಿ ಜರ್ನಿ ಅಂತಲೇ ಹೇಳ್ಬೋದು. ತುಂಬ ತುಂಬ ಖುಷಿ ಕೊಡೋವಂಥ ಜರ್ನಿ ಅಂತಲೇ ಹೇಳ್ಬೋದು. ಕೆಲವೊಂದು ಕಷ್ಟಗಳನ್ನು ಎದುರಿಸಿ ಮತ್ತು ಲಾಸ್ಟಲ್ಲಿ ಖುಷಿ ಮಗುನ ಹಿಡ್ಕೊಂಡಾಗ ಖುಷಿ ಆಗುತ್ತೆ ನೋಡಿ, ಅದು ತುಂಬಾ ಮೆಮೊರೇಬಲ್ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಗೊತ್ತಿರ್ಬೋದು ಒಂಬತ್ತು ತಿಂಗಳ ಜರ್ನಿಯಲ್ಲಿ ಎಷ್ಟು ಕಷ್ಟ ಇರುತ್ತೆ ಅನ್ನೋದನ್ನು ಅನುಭವಿಸ್ದವ್ರಿಗೆ ಗೊತ್ತಿರುತ್ತೆ. ಆ ಜರ್ನಿ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮನಸ್ಸಿಗೆ ಏನಿದ್ದರೂ ಕಮೆಂಟ್ ಬಾಕ್ಸ್ ಮೂಲಕ ನನಗೆ ತಿಳಿಸಿ. ಲೈಫ್ ಅನ್ನೋದು ಅನ್ಪ್ರಿಡಿಕ್ಟೇಬಲ್ಲು, ನಾವು ಏನು ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ, ಅಂದರೆ ನಾವೇನು ಅಂದರೆ ಚೂಸ್ ಮಾಡೋಕ್ಕಾಗಲ್ಲ ಅಂತಲೇ ಹೇಳ್ಬೋದು. ಇದೇ ಇದೇ ನಡೆಯುತ್ತೆ ನನ್ನ ಘಟನೆ ಅನ್ನೋದನ್ನು ಚೂಸ್ ಮಾಡೋಕ್ಕಾಗಲ್ಲ ಅಂತಲೇ ಹೇಳ್ಬೋದು. ನನ್ನ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಅನ್ಎಕ್ಸ್ಪೆಕ್ಟಬಲ್ ಆಗಿ ಪ್ರೆಗ್ನೆನ್ಸಿ ಜುರ ಪ್ರೆಗ್ನೆನ್ಸಿ ಜರ್ನಿ ಶುರುವಾಯಿತು ಅಂತಲೇ ಹೇಳ್ಬೋದು. ಸೆಕೆಂಡ್ ಪ್ರೆಗ್ನೆನ್ಸಿ ನಾನು ಫಸ್ಟ್ ಪ್ರೆಗ್ನೆನ್ ಫಸ್ಟ್ ಪ್ರೆಗ್ನೆನ್ಸಿಲಿ ಡೈರೆಕ್ಟ್ ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸ್ಕೊಂಡಿದ್ದೆ. ಆದರೆ ಸೆಕೆಂಡ್ ಪ್ರೆಗ್ನೆನ್ಸಿ ಮನೆಯಲ್ಲೇ ಟೆಸ್ಟ್ ಮಾಡ್ಕೊಂಡಿದ್ದೆ ನಾನು. ಅದು ಬಂದ್ಬಿಟ್ಟು ಒಂದು ತಿಂಗಳು ಹದಿನೈದು ದಿನ ಏನಾಗಿತ್ತು. ಆವಾಗ ಅಲ್ಲಿಗೆ ಹೋಗಿ ಹಾಸ್ಪಿಟ್ಲಲ್ಲಿ ಫಸ್ಟ್ ಇಲ್ಲಿ ಟೆಸ್ಟ್ ಮಾಡ್ಕೊಂಡೆ, ಪಾಸಿಟಿವ್ ಅಂತ ಬಂತು. ಸ್ವಲ್ಪ ಭಯ ಭಯ ಆಯಿತು ನನಗೆ. ಆಮೇಲೆ ಹಾಸ್ಪಿಟ್ಲಲ್ಲಿ ಹೋಗಿ ಚೆಕ್ ಮಾಡಿಸ್ಕೊಂಬಂದ್ವಿ, ಅಲ್ಲಿ ನೆಗೆಟಿವ್ ಅಂತ ಬಂತು. ಮತ್ತೆ ಇನ್ನೊಂದು ಸಲ ಚ ಇದು ಸ್ಕ್ಯಾನಿಂಗ್ ಬರ್ಕೊಟ್ರು ಅವರು. ಇನ್ನೊಂದು ಹತ್ತು ದಿನ ಆದಮೇಲೆ ಬನ್ನಿ ಸ್ಕ್ಯಾನಿಂಗ್ ಮಾಡಿಸೋದಕ್ಕೆ ಅಂತಂದರು. ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬಂದ್ವಿ. ಆವಾಗ ಫಸ್ಟ್ ಮಂತ್ ಸ್ಕ್ಯಾನಿಂಗ್ ಮುಗೀತು ನಮ್ಮದು. ನನಗೇನು ಅಂದ್ಕೊಂಡಿದ್ದೆ ಅಂತಂದರೆ, ಈ ಸದ್ಯಕ್ಕೆ ಬೇಡ, ನೆಕ್ಸ್ಟ್ ನೋಡೋಣ ಅಂತಂದು ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ಆಮೇಲೆ ನಾನು ನಮ್ಮ ಯಜಮಾನ್ರಿಗೆ ಹೇಳ್ದೆ, ಈ ಥರ ಬೇಡ ಇವಾಗ ಅಂತಂದು. ನಮ್ಮ ಯಜಮಾನ್ರು ಏನಂತಂದರು, ಇವಾಗಲೇ ಮುಗಿಸ್ಕೊಂಬಿಡು, ಮತ್ತೆ ಮುಂದೆ ಆಗಲ್ಲ ಅಂತಂದು ಹೇಳಿದರು. ಆಮೇಲೆ ಕನ್ವಿನ್ಸ್ ಆಗಿ ಡಿಸೈಡ್ ಮಾಡಿದ್ವಿ ಇಬ್ಬರು. ನಾನು ಭಾಳ ದಿನದ ತನಕ ನನಗೆ ಅದೇ ಒಂದು ಪ್ರೆಷರ್ ಕಾಡ್ತಾಯಿತ್ತು ಬೇಡ ಅನ್ನೋದನ್ನು. ಆಮೇಲೆ ಬರ್ತಾ ಬರ್ತಾ ಸರಿ ಹೋಯ್ತದು. ಫಸ್ಟ್ ಮಂತ್ ಸ್ಕ್ಯಾನಿಂಗ್ ಮುಗಿಸ್ಕೊಂಡು ಬಂದ್ವಿ. ಮತ್ತು ಸ್ಕ್ಯಾನಿಂಗ್ ಮುಗಿಸ್ಕೊಂಡು ಬಂದ್ವಲ್ವ, ತುಂಬ ಅಂದರೆ ತುಂಬ ತೆಳ್ಳಗಾಗ್ಬಿಟ್ಟು, ಅಂದರೆ ಸ್ವಲ್ಪ ವೀಕ್ ಇದ್ನೆ ಅಂತಲೇ ಹೇಳ್ಬೋದು. ಅವಾಗ ನಾನು ಬ್ಲಡ್ ಏನು ಪರವಾಗಿದ್ದಿಲ್ಲ, ಟೆನ್ ಗ್ರಾ ಇದು ಹಿಮೋಗ್ಲೋಬಿನ್ ಇತ್ತು, ಟೆನ್ ಪಾಯಿಂಟ್ ಏನೋ ಗ್ರಾಮ್ಸ್ ಇತ್ತು, ಪರವಾಗಿದ್ದಿಲ್ಲ ಆವಾಗ. ಸ್ಟಾರ್ಟಿಂಗಲ್ಲೇ ಪರವಾಗಿದ್ದಿಲ್ಲ. ಆಮೇಲೆ ಬರ್ತಾ ಬರ್ತಾ ಕಡಿಮೆ ಆಯಿತು ನಂದು. ಸೆಕೆಂಡ್ ಟ್ರೈಮಿಸ್ಟ್ರಲ್ಲಿ ಅಂದರೆ ಸೆಕೆಂಡ್ ಮಂತಲ್ಲಿ ತಿಂಗಳ ತಿಂಗಳ ನಾನು ಸ್ಕ್ಯಾನಿಂಗ್ ಮಾಡಿಸಿದ್ದೇ ಮಾಡಿಸಿದ್ದೀನಿ. ಎಷ್ಟೊಂದು ಮಾಡಿಸಿದ್ದೀನಿ ಅಂತಂದರೆ ನನಗೆ ಲೆಕ್ಕ ಇಲ್ಲ, ಆ ಥರ ಸ್ಕ್ಯಾನಿಂಗ್ ಮಾಡಿಸಿದ್ದೀನಿ. ಪ್ರತಿ ತಿಂಗಳ ಒಂದು ಸ್ಕ್ಯಾನಿಂಗ್ ಮಾಡಿಸೇ ಮಾಡಿಸಿದ್ದೀನಿ ನಾನು. ಪ್ರೆಗ್ನೆನ್ಸಿಯಲ್ಲಿ ಫಸ್ಟ್ ಮಂತ್ ಅಂದರೆ ಫಸ್ಟ್ ಕನ್ಫರ್ಮ್ ಆಗೋಕ್ಕೆ ಒಂದು ಸ್ಕ್ಯಾನಿಂಗ್ ಮಾಡ್ತಾರೆ, ಆಮೇಲೆ ತರ್ಡ್ ಮಂತಲ್ಲಿ ಒಂದು ಸ್ಕ್ಯಾನಿಂಗ್ ಮಾಡ್ತಾರೆ, ಆಮೇಲೆ ಫೈ ಫಿಫ್ತ್ ಮಂತಲ್ಲಿ ಒಂದು ಸ್ಕ್ಯಾನಿಂಗ್ ಮಾಡ್ತಾರೆ, ಮತ್ತು ಏಯ್ತ್ ಮಂತಲ್ಲಿ ಒಂದು ನೈನ್ ಮಂತಲ್ಲಿ ಮಾಡ್ತಾರೆ, ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ನನ್ನ ಫಸ್ಟ್ ಪ್ರೆಗ್ನೆನ್ಸಿಲಿ ಅವಳ ಪ್ರೆಗ್ನೆನ್ಸಿಯಲ್ಲಿ ಅಂತಂದರು ಒಂದು ಮೂರೇ ಮೂರು ಸ್ಕ್ಯಾನ್ ಮಾಡಿಸಿದ್ದು ನಾನು ಅಷ್ಟೇ. ಇವಾಗ ಮಾತ್ರ ನಾನು ತಿಂಗಳ ಯಾವಾಗ ಹೋಗ್ತೀನಿ ಹಾಸ್ಪಿಟ್ಲಿಗೆ ಸ್ಕ್ಯಾನಿಂಗ್ ಬರ್ಕೊಟ್ಟಿದ್ದೆ ಕೊಟ್ಟಿದ್ದವರು, ನಾನು ಮಾಡಿಸಿದ್ದೆ ಮಾಡಿಸಿದ್ದು ಮಾಡಿಸಿ ಮಾಡಿಸಿ ಸಾಕಾಗಿ ಹೋಗ್ಬಿಟ್ಟಿತ್ತು ನನಗೂ. ಸೆಕೆಂಡ್ ಮಂತಲ್ಲೂ ಕೂಡ ಸ್ಕ್ಯಾನಿಂಗ್ ಮಾಡಿಸಿದ್ದೀನಿ, ಆವಾಗೂ ಚೆನ್ನಾಗಿದೆ ಅಂತ ಬಂದಿತ್ತು ಬೇಬಿ. ಮತ್ತು ಬ್ಲಡ್ ಟೆಸ್ಟ್ ಕೂಡ ಮಾಡಿಸಿದ್ದೀನಿ ನಾನು ಆಲ್ರೆಡಿ, ಎಲ್ಲ ನಾರ್ಮಲ್ ಅಂತ ಬಂದಿತ್ತು. ಹಾಗೆ ಫೋರ್ತ್ ಮಂತ್ ಕೂಡ ಚಪ್ ಚೆಕಪ್ಪಿಗೆ ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಟ್ಯಾಬ್ಲೆಟೆಲ್ಲ ಇಸ್ಕೊಂಡು ಬಂದಿದ್ದೆ. ಇಸ್ಕೊಂಡು ಬಂದು ಅವತ್ತು ಆ ತಿಂಗಳೂ ಮೇಂಟೈನ್ ಆಯಿತು. ಈ ಫಿಫ್ತ್ ಮಂತಲ್ಲಿ ಸ್ವಲ್ಪ ನನ್ನ ಆರೋಗ್ಯ ಫಸ್ಟಿಗೆ ಸ್ಟಾರ್ಟಿಂಗಲ್ಲಿ ನನಗೇನು ಅಷ್ಟು ಮೂಡ್ ಸ್ವಿಂಗ್ಸ್ ಆಗೋದು ಅದೇನು ಇದ್ದಿದ್ದಿಲ್ಲ. ಸ್ವಲ್ಪ ಜ್ವರ ಏನೋ ಕೆಮ್ಮೇನೋ ನೆಗಡಿ ಇರ್ಬೋದೇನೋ ಇತ್ತೇನೋ, ನನಗೂ ನೆನಪಿಲ್ಲ, ಇವಾಗೆಲ್ಲ ಮರ್ತೋಗ್ಬಿಟ್ಟಿದ್ದೀನಿ. ಈ ಫಿಫ್ತ್ ಮಂತಲ್ಲಿ ಫಿಫ್ತ್ ಮಂತಲ್ಲೇನೋ ಸಿಕ್ಸ್ತ್ ಮಂತಲ್ಲಿ ನನಗೆ ಬ್ಲಡ್ ಚೆಕಪ್ ಮಾಡಿಸಿದಾಗ ತುಂಬ ಅಂದರೆ ತುಂಬ ಕಡಿಮೆ ಬಂದ್ಬಿಡ್ತು, ಎಂಟು ಗ್ರಾಮ್ ಬಂದ್ಬಿಡ್ತು ಅದು ಹಿಮೋಗ್ಲೋಬಿನು. ಆವಾಗ ನಂಗೆ ತುಂಬಾ ಬೇಜಾರಾಗೋಗಿತ್ತು. ಅವ್ರೇನಾದರೂ ಸಜೆಷನ್ ಹೇಳಿದ್ರೆ ತಾನೇ ನಮ್ಗೆ ಗೊತ್ತಾಗೋದು, ಈ ಥರ ಬ್ಲಡ್ ಕಮ್ಮಿ ಇದೆ ನಿಮಗೆ, ಈ ಥರ ಊಟ ಮಾಡಬೇಕು ನೀವು, ಈ ಥರದ ಫುಡ್ಸ್ ತೊಗೋಬೇಕು ಅಂತಂದು ಹೇಳ್ಬೇಕು ನಮಗೆ. ಅದು ಬಿಟ್ಬಿಟ್ಟು ಅವ್ರು ಏನು ಹೇಳಿಲ್ಲ, ನಾರ್ಮಲ್ ಇದೆ ಅಂತಂದರು. ಬ್ಲಡ್ ಇದು ಬ್ಲಡ್ ಹೆಚ್ಚಿಗೆ ಮಾಡೋದಕ್ಕೆ ಟ್ಯಾಬ್ಲೆಟ್ಸ್ ಏನೋ ಬರ್ಕೊಟ್ರು ಅವರು. ಐರನ್ ಟ್ಯಾಬ್ಲೆಟ್ ಜೊತೆಗೆ ವಿಟಮಿನ್ ಸಿ ಟ್ಯಾಬ್ಲೆಟನ್ನು ತೊಗೋಬೇಕಂತಂದರು. ನಾನು ಫಸ್ಟ್ ಆಫ್ ಆಲ್ ನಾನು ಟ್ಯಾಬ್ಲೆಟ್ ತೊಗೊಳಾರ್ದೆ ತಪ್ಪು ಮಾಡಿಬಿಟ್ಟಿದ್ದೀನಿ.
ನೀವೇನಾದರೂ ವೀಕ್ ಇದ್ದರೆ ಟ್ಯಾಬ್ಲೆಟು ತಪ್ಪದೆ ತೊಗೊಳ್ಳಿ ಅಂತಲೇ ಹೇಳ್ತೀನಿ ನಾನು. ಬ್ಲಡ್ ಹೆಚ್ಚಿಗೆ ಮಾಡೋದಕ್ಕೆ ಇದು ಒಂದು ಸಹಾಯ ಮಾಡುತ್ತೆ. ನನ್ನ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ನಾನು ಫಸ್ಟ್ ಮಿಸ್ ಮಾಡಿದ್ದು ನಾನು ಟ್ಯಾಬ್ಲೆಟ್ ಟೈಮ್ ಸರಿಗೆ ತೊಗೊಳಾರ್ದೆ, ಟ್ಯಾಬ್ಲೆಟ್ ಸೈಮ್ ಟೈಮ್ ಸರಿಗೆ ತೊಗೊಂಡಿಲ್ಲ, ಮತ್ತು ಊಟ ಟೈಮ್ ಸರಿಗೆ ಮಾಡಿಲ್ಲ ನಾನು. ಹಾಗಾಗಿ ನನಗೆ ಸ್ವಲ್ಪ ಬ್ಲಡ್ ಎಲ್ಲ ಕಡಿಮೆ ಆಗೋಗ್ಬಿಡ್ತು. ಸಿಕ್ಸ್ತ್ ಮಂತಲ್ಲ, ಇನ್ನೂ ಟೈಮ್ ಇದೆ, ಒಂದು ಫೋರ್ ಮಂತ್ಸ್ ತ್ರೀ ಮಂತ್ಸ್ ಹಂಗೆ ಟೈಮ್ ಇದೆ ಅಂತಂದು ನಮ್ಮ ಮನೆಯವ್ರು ಏನು ಮಾಡಿದರು, ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿ, ಖರ್ಜೂರ ಇವೆಲ್ಲ ತರೋದಕ್ಕೆ ಸ್ಟಾರ್ಟ್ ಮಾಡಿದರು. ಅವನ್ನ ಎಲ್ಲ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ದು ಮಿಕ್ಸರ್ಗೆ ಹಾಕಿ ಹಾಲಲ್ಲೇ ಮಿಕ್ಸ್ ಮಾಡ್ಕೊಂಡು ಕುಡಿಯೋದು ಅಂತಂದು. ಈಗೆಲ್ಲ ಇದು ಬ್ಲಡ್ ಜಾಸ್ತಿ ಆಗೋಕ್ಕೆ ನಾನು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಇದನ್ನು ಟ್ರೈ ಟ್ರೈ ಮಾಡಿದ್ದೆ ಇದನ್ನು. ಆವಾಗಲೂ ಕಮ್ಮಿ ಇತ್ತು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಕೂಡ ನನಗೆ. ದ್ರಾಕ್ಷಿ ಮತ್ತು ಖರ್ಜೂರ ಇವೆರಡೇ ನಾನು ತಿಂದಿರೋದು ಪ್ರೆಗ್ನೆನ್ಸಿ ಟೈಮ್, ಫಸ್ಟ್ ಪ್ರೆಗ್ನೆನ್ಸಿ ಟೈಮಲ್ಲಿ. ಅದರಿಂದ ಹಿಮೋಗ್ಲೋಬಿನ್ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮಗೂ ಹಿಮೋಗ್ಲೋಬಿನ್ ಕಮ್ಮಿ ಇತ್ತು ಅಂತಂದರೆ ದ್ರಾಕ್ಷಿ ಮತ್ತು ಖರ್ಜೂರ ಇವೆರಡು ನೆನೆಸಿಟ್ಟು ಬೆಳಗ್ಗೆ ಎದ್ದು ತಿನ್ನೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅದು ನೀವು ಶುಗರ್ ಇಲ್ಲದೆ ಇದ್ದರೆ ಮಾತ್ರ ತಿನ್ಬೋದು ಇದನ್ನು. ನಾನು ಅದೇ ಥರ ಮಾಡಿದೆ. ಇದಕ್ಕೆ ಇನ್ನೂ ಸ್ವಲ್ಪ ಡ್ರೈ ನಟ್ಸ್ ಇರ್ತಾವಲ್ಲ, ಅವನ್ನ ಸ್ವಲ್ಪ ಆ್ಯಡ್ ಮಾಡಿಕೊಂಡೆ. ಇದು ಬಾದಾಮಿ ಆಗಿರ್ಬೋದು, ಗೋಡಂಬಿ ಆಗಿರ್ಬೋದು, ಅದನ್ನ ಆ್ಯಡ್ ಮಾಡಿಕೊಂಡೆ. ಆ್ಯಡ್ ಮಾಡ್ಕೊಂಡು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದೆ. ಕೇವಲ ಹದಿನೈದು ದಿನದಲ್ಲಿ ನಂದು ಬ್ಲಡ್ ಹಿಮೋಗ್ಲೋಬಿನ್ ಜಾಸ್ತಿ ಆಗಿತ್ತು. ಎಷ್ಟು ಎಂಟರಿಂದ ಹನ್ನೊಂದಕ್ಕೆ ಹನ್ನೊಂದಕ್ಕೆ ಏರುತ್ತೆ ಅಂತಲೇ ಹೇಳ್ಬೋದು. ಹನ್ನೊಂದೇನು ಹತ್ತು ನೆನಪಿಲ್ಲ ನನಗೆ, ಹನ್ನೊಂದೇನೋ ಇರ್ಬೋದು. ಜಾಸ್ತಿ ಆಗಿದೆ ಅಲ್ಲ ಬಿಡು ಅಂತಂದು ನಾನು ಡ್ರೈ ಫ್ರೂಟ್ಸ್ ನಾವೆಲ್ಲ ಸ ನೆನೆ ಇಟ್ಟು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ನಲ್ವ ಸಿಕ್ಸ್ ಮಂತಲ್ಲಿ. ಅದನ್ನು ಮಿಕ್ಸರ್ ಕೆಟ್ಟೋಯ್ತು ಅಂತಂದು ನಾವು ಸ್ವಲ್ಪ ಅವಾಗ ಡ್ರಾಪ್ ಮಾಡಿಬಿಟ್ವಿ. ಅದು ಮಿಕ್ಸರ್ ಮಾಡ್ಸ್ಕೊಂಬರೋಕ್ಕೆ ಒಂದು ಮೂರು ನಾಲ್ಕು ದಿನ ಹಿಡೀತು. ಮೂರು ನಾಲ್ಕು ದಿನ ಹಿಡಿದ್ಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ಬೇಕು ತಾನೇ, ನಾನು ಕಮ್ಮಿ ಮಾಡಿಬಿಟ್ಟೆ. ಇನ್ನೂ ಕಮ್ಮಿ ಮಾಡಲಿಲ್ಲ ಅಂದರೆ ಇನ್ನೊಂದು ಎರಡು ಪಾಯಿಂಟ್ ಜಾಸ್ತಿ ಆಗ್ಬೋದಾಗಿತ್ತು. ಇವಾಗ ಪ್ರೆಸೆಂಟ್ ಬ್ಲಡ್ ರಿಪೋರ್ಟ್ ನೋಡಿದರೆ ನನಗೆ ಟ್ವೆಲ್ ಪಾಯಿಂಟ್ ಫೋರ್ ಗ್ರಾಮ್ಸ್ ಇದೆ ಹಿಮೋಗ್ಲೋಬಿನು. ಪರವಾಗಿಲ್ಲ, ಏನು ಕಡಿಮೆ ಇಲ್ಲ. ಇನ್ನೊಂದು ಗ್ರಾಮ್ ಹೆಚ್ಚಿಗೆ ಆಗಿದ್ರೆ ಕರೆಕ್ಟಾಗಿ ಹೋಗ್ಬಿಡ್ತಿತ್ತು. ಹೋದ ಪ್ರೆಗ್ನೆನ್ಸಿಯಲ್ಲಿ ಅವಳನ್ನ ಪ್ರೆಗ್ನೆಂಟ್ ಇದ್ದಾಗ ಏನು ಮಾಡಿದ್ರು ಅಂದರೆ ಇಂಜೆಕ್ಷನ್ ಏರಿಸ್ತಾರಲ್ವ, ಅದನ್ನು ಇಂಜೆಕ್ಷನ್ ಏರಿಸ್ಕೊಂಡಿದ್ದೆ, ಕೈ ಕಾಲೆಲ್ಲ ಬಾತಿದ್ವು. ಈ ಸಲನೂ ಅದನ್ನು ಏರಿಸ್ತೀನಿ ಅಂದಿದ್ರು, ಆದರೆ ನನ್ನ ಪುಣ್ಯಕ್ಕೆ ಯಾಕೋ ಬ್ಲಡ್ ಹೆಂಗೋ ಜಾಸ್ತಿ ಆಯಿತು. ಅದು ಊಟ ಮಾಡಿ ಮತ್ತು ಡ್ರೈ ಫ್ರೂಟ್ಸು ಡ್ರೈ ನಟ್ಸ್ ಎಲ್ಲ ತಿಂದ್ಬಿಟ್ಟು ನೀವು ತಪ್ಪದೆ ಫಾಲೋ ಮಾಡಿ. ಕರೆಕ್ಟ್ ಟೈಮಿಗೆ ಊಟ ಮಾಡೋದಾಗಿರ್ಬೋದು, ಟ್ಯಾಬ್ಲೆಟ್ಸ್ ತೊಗೊಳೋದಾಗಿರ್ಬೋದು, ಡ್ರೈ ಫ್ರೂಟ್ಸು ಮತ್ತು ಹಣ್ಣು ಅವನ್ನೆಲ್ಲ ತಿನ್ನೋದಕ್ಕೆ ಟ್ರೈ ಮಾಡಿ.
Last time blood report check ಮಾಡಿಸಿದಾಗ ಟ್ವೆಲ್ ಪಾಯಿಂಟ್ ಫೋರ್ ಗ್ರಾಮ್ಸ್ ಬಂದಿತ್ತು ನಂದು ಹಿಮೋಗ್ಲೋಬಿನು. ತುಂಬಾ ಖುಷಿ ಆಗಿತ್ತು, ಖುಷಿ ಆಯ್ತು ಅಂತಲೇ ಹೇಳ್ಬೋದು. ನನ್ನ ಹಿಂದಿನ ವಿಡಿಯೋ ಯಾರೆಲ್ಲ ನೋಡಿಲ್ಲ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಇದು ನನ್ನ ಒನ್ನಿಂದ ನೈನ್ ಮಂತಿನ ಪ್ರೆಗ್ನೆನ್ಸಿ. ನನಗೆ ಏನೇನು ಗೊತ್ತು ಅಂದರೆ ಏನೇನು ನೆನಪಿತ್ತು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಊಟ ಟೈಮ್ ಸರಿಗೆ ಊಟ ಮತ್ತು ಟ್ಯಾಬ್ಲೆಟು ಮತ್ತು ಕೆಲವೊಂದು ಪ್ರೋಟೀನ್ಸ್ ಮತ್ತು ವಿಟಮಿನ್ಸ್ ಆ್ಯಡ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಪ್ರೆಗ್ನೆನ್ಸಿ ಟೈಮಲ್ಲಿ. ಇದಿಷ್ಟು ನನ್ನ ಅನಿಸಿಕೆ ಮತ್ತು ನನ್ನ ಸಲಹೆ ಸಲಹೆ ಅಂತಲೇ ಹೇಳ್ಬೋದು. ನಿಮ್ದು ಏನಾದರೂ ಸಲಹೆ ಇದ್ದರೆ ನನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ, ಖಂಡಿತವಾಗ್ಲೂ ಫಾಲೋ ಮಾಡ್ತೀನಿ ನಾನು. ಇಷ್ಟೇ ನನ್ನ pregnancy journey one to nine month. ಈಗ ನೈನ್ ಮಂತ್ ಸ್ಟಾರ್ಟ್ ಆಗಿದೆ ನನಗೆ. ಯಾವಾಗ ಡೆಲಿವರಿ ಆಗುತ್ತೆ ಅಂತ ಗೊತ್ತಿಲ್ಲ. ಡೆಲಿವರಿ ಡೇಟ್ ಯಾವಾಗ ಕೊಟ್ಟಿದ್ದಾರೆ ಮತ್ತು ಕೊಟ್ಟಿದ್ದಾರೆ ಅಂತ ಹೇಳಿದ್ದೀನಿ ನಾನು ಹಿಂದಿನ ವೀಡಿಯೋದಲ್ಲಿ, ನೋಡಿ ನಿಮಗೆ ಗೊತ್ತಾಗುತ್ತೆ. ಹಾಗೆ ಹಾಸ್ಪಿಟ್ಲ್ ಬ್ಯಾಗ್ ಪ್ಯಾಕ್ ಮಾಡ್ಕೋಬೇಕು, ಇನ್ನೂ ತುಂಬ ಕೆಲಸ ಇದ್ದಾವೆ. ನೋಡೋಣ ಅದು ಯಾವಾಗ ಆಗುತ್ತೆ ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye.